ಒಂದು ಕಾಲ ಇತ್ತು, 130, 140 ರನ್ ಹೊಡೆದ್ರೆ ಅದು ದೊಡ್ಡ ಸ್ಕೋರ್. ಆ ಗುರಿಯನ್ನ ಬೆನ್ನಟ್ಟೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಮುಂದೆ ಆ ಸ್ಕೋರ್ 180ರಿಂದ 190ಕ್ಕೆ ಬರುತ್ತೆ. ಅದರಲ್ಲೂ 200 ರನ್ ಹೊಡೆದ್ರಂತೂ ಸೆಕೆಂಡ್ ಬ್ಯಾಟಿಂಗ್ನ ಟೀಮ್ಗೆ ಸೋಲು ಫಿಕ್ಸ್ ಆಗಿತ್ತು. ಆದರೆ ಈ ಬಾರಿಯ IPL ಈ ಎಲ್ಲಾ ಲೆಕ್ಕಾಚಾರಗಳನ್ನ ಬದಲು ಮಾಡಿದೆ. 250 ಹೊಡೆದ್ರು ಅದು ಲೆಕ್ಕಕ್ಕೆ ಇಲ್ಲ, 200 ರನ್ಗಂತೂ ಮರ್ಯಾದೆಯೇ ಇಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರೀತಿಯ ಆಟ ಈಗ ನಮಗೆ ನೋಡೋದಕ್ಕೆ ಖುಷಿ ಕೊಡಬಹುದು. ಆದರೆ ಈ ರೀತಿಯ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಗಳು ಕ್ರಿಕೆಟ್ ಅನ್ನುವ ಆಟವನ್ನ ಸರ್ವನಾಶ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಪ್ರಸಕ್ತ IPLನಲ್ಲಿ ಬ್ಯಾಟ್ಸ್ಮನ್ಗಳ ಅಬ್ಬರ ಜೋರಾಗಿದೆ. ಬೌಲರ್ಗಳಿಗೆ ನಯಾ ಪೈಸೆ ಬೆಲೆಯೇ ಇಲ್ಲ. ಇದರಿಂದ ಹಳೆಯ ದಾಖಲೆಗಳು ಧೂಳಿಪಟವಾಗ್ತಿದೆ. ದಿನಕ್ಕೊಂದು ಹೊಸ ರೆಕಾರ್ಡ್ ರಿಜಿಸ್ಟರ್ ಆಗ್ತಾ ಇದೆ. T20 ಕ್ರಿಕೆಟ್ ಅಂದ್ರೆ ಬ್ಯಾಟ್ಸ್ಮನ್ಗಳ ಆಟ ಅನ್ನೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಈಗ ಬೌಲರ್ಗಳಿಗೆ ಮರ್ಯಾದೆಯೇ ಇಲ್ಲ ಎನ್ನುವಂತಾಗಿದೆ. ಈ ಬಾರಿಯ IPL ಇದಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿವರೆಗೆ IPLನಲ್ಲಿ 263 ರನ್ ತಂಡವೊಂದು ಕಲೆ ಹಾಕಿದ ಹೈಯೆಸ್ಟ್ ಸ್ಕೋರ್ ಆಗಿತ್ತು. 2013ರಲ್ಲಿ RCB Pune warriors ವಿರುದ್ಧ ಈ ಸಾಧನೆ ಮಾಡಿತ್ತು. 10 ವರ್ಷ ಈ ದಾಖಲೆಯನ್ನ ಯಾವ ತಂಡದಿಂದಲೂ ಬ್ರೇಕ್ ಮಾಡೋದಕ್ಕಾಗಿರ್ಲಿಲ್ಲ. ಆದರೆ ಈ ಸೀಸನ್ ಒಂದರಲ್ಲೇ 263 ರನ್ ದಾಖಲೆ 4 ಬಾರಿ ಬ್ರೇಕ್ ಆಗಿದೆ. ಈ ಹಿಂದೆ IPLನಲ್ಲಿ 200 ಸ್ಕೋರ್ ಬಿಗ್ ಟಾರ್ಗೆಟ್ಗಳಾಗಿತ್ತು. ಆದರೆ 200 ರನ್ ಅನ್ನೋದು ಈಗ ಸಾಮಾನ್ಯವಾಗಿದೆ. ಪ್ರತಿ ತಂಡವು 200 ರನ್ ಹೊಡಿತಾ ಇದೆ. ಬೌಲರ್ಗಳು ವಿಕೆಟ್ ತೆಗೆಯೋದಿರ್ಲಿ, ಡಾಟ್ ಬಾಲ್ ಹಾಕಿದ್ರೇನೆ ಸಾಧನೆಯಾಗಿದೆ. ಘಟಾನುಘಟಿ ಬೌಲರ್ಗಳು ಕೂಡ ಪಂದ್ಯದಿಂದ ಪಂದ್ಯಕ್ಕೆ ದುಬಾರಿ ಆಗ್ತಾ ಇದ್ದಾರೆ. IPL ಮೊದಲ ಸೀಸನ್ 2008ರಿಂದ 2023ರವರೆಗೆ ಒಮ್ಮೆ ಮಾತ್ರ 260+ ಸ್ಕೋರ್ ದಾಖಲಾಗಿತ್ತು. ಆದರೆ ಈ ಬಾರಿ ಈಗಾಗಲೇ 7 ಬಾರಿ 260ಕ್ಕೂ ಹೆಚ್ಚು ರನ್ ದಾಖಲಾಗಿದೆ. 260 ರನ್ ಹೊಡೆದ್ರೂ ಸೇಫ್ ಇಲ್ಲ. KKR ನೀಡಿದ್ದ 262 ರನ್ಗಳ ಗುರಿಯನ್ನ ಪಂಜಾಬ್ ಕಿಂಗ್ಸ್ ಇನ್ನು 8 ಎಸೆತಗಳು ಬಾಕಿ ಇರುವಂತೆಯೇ ಚೇಸ್ ಮಾಡಿತ್ತು. ಈವರೆಗೂ 24 ಬಾರಿ 200+ ಸ್ಕೋರ್ಗಳು ಮೂಡಿಬಂದಿದೆ. ಚೇಸಿಂಗ್ ವೇಳೆ 7 ಬಾರಿ 200+ ಸ್ಕೋರ್ ದಾಖಲಾಗಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ 277 ರನ್ಗಳನ್ನು ಸಿಡಿಸಿ ದಾಖಲೆ ಬರೆದಿದ್ದ SRH ಬೆಂಗಳೂರಿನಲ್ಲಿ RCB ವಿರುದ್ಧ 287 ರನ್ ಬಾರಿಸಿ IPL ಇತಿಹಾಸದ ಅತ್ಯಧಿಕ ಮೊತ್ತ ಕಲೆ ಹಾಕಿದೆ. 43 ಪಂದ್ಯಗಳ ಮುಕ್ತಾಯದ ವೇಳೆಗೆ 700ಕ್ಕೂ ಹೆಚ್ಚು ಸಿಕ್ಸರ್ಗಳು ಮೂಡಿಬಂದಿವೆ. 2023ರಲ್ಲಿ ಒಟ್ಟು 1124 ಸಿಕ್ಸರ್ಗಳನ್ನು ಬಾರಿಸಲಾಗಿತ್ತು. ಇದೀಗ 700+ ಸಿಕ್ಸರ್ಗಳು ಸಿಡಿದಿದ್ದು ಈ ಬಾರಿ ಹೊಸ ದಾಖಲೆ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಈ ಬಾರಿ IPLನಲ್ಲಿ ಪ್ರತಿ ಓವರ್ಗೆ 9.49ರ ಸರಾಸರಿಯಲ್ಲಿ ಬ್ಯಾಟರ್ಗಳು ರನ್ ಕಲೆ ಹಾಕಿದ್ದಾರೆ. IPLನ 42 ಪಂದ್ಯದ ಮುಕ್ತಾಯದ ವೇಳೆಗೆ ಒಟ್ಟು 24 ಬಾರಿ 200+ ಸ್ಕೋರ್ಗಳು ಮೂಡಿ ಬಂದಿವೆ ಅಂದರೆ ನಂಬಲೇಬೇಕು. ಈ ಬಾರಿ IPLನಲ್ಲಿ ಚೇಸಿಂಗ್ ವೇಳೆ 7 ಬಾರಿ 200+ ಸ್ಕೋರ್ಗಳನ್ನ ಕಲೆ ಹಾಕಲಾಗಿದೆ. IPLನಲ್ಲಿ ಬೌಲರ್ಗಳ ಮೇಲೆ ದಾಳಿಯ ವಿರುದ್ಧ ಮಾಜಿ ಆಟಗಾರರು ತಿರುಗಿ ಬಿದ್ದಿದ್ದಾರೆ. ಬೌಲರ್ಗಳನ್ನ ಕಾಪಾಡುವಂತೆ ಧ್ವನಿ ಎತ್ತಿದ್ದಾರೆ. ಟೀಂ ಇಂಡಿಯಾ ಆಟಗಾರ ಆರ್ ಅಶ್ವಿನ್ ಯಾರಾದರೂ ಬೌಲರ್ಗಳನ್ನ ಕಾಪಾಡಿ ಪ್ಲೀಸ್ ಅಂತ ಟ್ವೀಟ್ ಮಾಡಿದ್ದಾರೆ. ಒಟ್ನಲ್ಲಿ IPLನಲ್ಲಿ ಬ್ಯಾಟ್ಸ್ಮನ್ಗಳ ಅಬ್ಬರ ಜೋರಾಗಿದೆ, ಬೌಲರ್ಗಳ ಮಾರಣ ಹೋಮವಾಗ್ತಾ ಇದೆ. T20 ಕ್ರಿಕೆಟ್ ಪ್ರಾರಂಭವಾದಾಗಿನಿಂದ ಕೇವಲ 7 ಬಾರಿ ಮಾತ್ರ ಉಭಯ ತಂಡಗಳು ಸೇರಿ ಒಟ್ಟು 500 ಅಥವಾ ಅದಕ್ಕಿಂತ ಹೆಚ್ಚಿನ ಸ್ಕೋರ್ ಕಲೆ ಹಾಕಿದೆ. ಈ ಬಾರಿ ಒಟ್ಟು 3 ಸಲ 500ಕ್ಕಿಂತ ಹೆಚ್ಚಿನ ಸ್ಕೋರ್ ಕಲೆ ಹಾಕಲಾಗಿದೆ. ಇದೇ ರೀತಿ ಮುಂದುವರೆದರೆ ಬೌಲರ್ಗಳಿಗೆ ಬೆಲೆಯೇ ಇಲ್ಲದಂತಾಗುತ್ತೆ. ಕ್ರಿಕೆಟ್ ಅನ್ನೋದು ಬ್ಯಾಟ್ಸ್ಮನ್ಗಳ ಗೇಮ್ ಆಗಿ ಬದಲಾಗುತ್ತೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ.